ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಶುಕ್ರವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಹೇಳಿದಾಗೆ ಇನ್ಮೇಲೆ ಕೇವಲ 10 ಶಬ್ದಗಳು, ಇಂಗ್ಲೀಷ್ ಶಬ್ದಗಳು ಬೆಳಗ್ಗೆ ಇರ್ತವೆ ಮತ್ತು ಸಾಯಂಕಾಲ 10 ಶಬ್ದಗಳಿರ್ತವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಇವಾಗ 2613 ಹೋಗೋಣ. ಆಕ್ಸೆಪ್ಟು ಸ್ಪೆಲ್ಲಿಂಗ್ ನೋಡಿ, ACCEPT, accept ಅಂದರೆ ಅಂಗೀಕರಿಸು ಅಥವಾ ಸ್ವೀಕರಿಸು ಅಂತ ಆಗುತ್ತೆ. ನಂತರ 2614 ಬೇತೆ, ಸ್ಪೆಲ್ಲಿಂಗ್ ನೋಡಿ, BATHE, ಬೇತ್ ಅಂದರೆ ಸ್ನಾನ ಮಾಡೋಂತಾಗುತ್ತೆ. 2615 quarrel, QUARREL, quarrel ಅಂದರೆ ಜಗಳ ಮಾಡೋದಂತಾಗುತ್ತೆ. 2616 return, RETURN, sorry turn, return ಅಂದರೆ ವಾಪಸ್ ಬರಿ, ವಾಪಸ್ ಕೊಡು ಅಥವಾ ತಿರುಗಿ ಬಾ ಅಂತಾಗುತ್ತೆ. ವಾಪಸ್ ಬರುವಂತಾಗುತ್ತೆ, ತಿರುಗಿ ಅಥವಾ ತಿರುಗಿ ಬಾ ಅಂತಾಗುತ್ತೆ. ನಂತರ 2617 believe, BI sorry BELIEVE, believe ಅಂದರೆ ನಂಬುವಂತಾಗುತ್ತೆ. ನಂತರ 2618 sneeze, SNEEZE, sneeze ಅಂದರೆ ನೆಗಡಿ ಅಥವಾ ಶೀನು ಅಂತಾಗುತ್ತೆ. ನೆಗಡಿ ಬಂತ ಶೀನು ಮಾಡ್ತೀವಲ್ಲ, ಅದಕ್ಕೆ ಸ್ನೀಜ್ ಅನ್ಬೇಕಾಗುತ್ತೆ. 2619 misunderstand, spelling ನೋಡಿ, MIS miss, UNDERS TAND, misunderstand ಅಂತ ಒಟ್ಟಾಗಿ ಹೇಳಿದ್ರೆ ತಪ್ಪು ತಿಳಿದುಕೊಂತಾಗುತ್ತೆ. 2620 ago, AGO, ago ಅಂದರೆ ಹಿಂದೆ ಅಥವಾ ಮುಂಚೆ ಅಥವಾ ಪೂರ್ವದಲ್ಲಿ. 2621 agenda, spelling ನೋಡಿ, AGENDA, agenda ಅಂದರೆ ಕಾರ್ಯಕ್ರಮ, ಮೊದಲೇ ಗೊತ್ತಿರಬೇಕಾಗುತ್ತೆ, ಅಜೆಂಡಾ ಅಂತ ಆಗುತ್ತೆ. ನಂತರ 2622 chamber, CHAMBER, chamber ಅಂದರೆ ಕೊಠಡಿ ಅಥವಾ ಕೋಣೆ ಅಂತಾಗುತ್ತೆ. ಇಲ್ಲಿವರೆಗೂ ನಾನು 2622 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಗಳು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಹಾಗೆ ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಆ್ಯಕ್ಷನ್ ವರ್ಡ್ಸ್ ಅಥವಾ ವರ್ಬ್ಸ್ ಅಂದರೆ ಕ್ರಿಯಾಪದಗಳನ್ನ ನೋಡೋಣ, ತಿಳ್ಕೊಳ್ಳೋಣ. ಹಾಗೆ ನಾನು ಹೇಳ್ತಾ ಇದ್ದೀನಿ, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಅದರಿಂದ ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.